ದೀಪಾವಳಿ ಹಬ್ಬವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದಿದೆ. ಇದು ದೀಪಗಳ ಹಬ್ಬವಾಗಿದೆ. ಅದಕ್ಕಾಗಿ ಇದನ್ನು ಬೆಳಕಿನ ಹಬ್ಬವೆಂದು ಕರೆಯುತ್ತಾರೆ. ಈ ದೀಪಾವಳಿ ಹಬ್ಬದಲ್ಲಿ ಸಂಪತ್ತಿನ ದೇವತೆಯಾದ ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಆರಾಧಿಸಲಾಗುತ್ತದೆ. ಇಂತಹ ಶಕ್ತಿಯುತವಾದ ಹಬ್ಬದಲ್ಲಿ ಅದೃಷ್ಟವನ್ನು ಹಾಗೂ ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಭಕ್ತರು ಪೂಜೆ ಆರಾಧನೆಗಳನ್ನು ಮಾಡುತ್ತಾರೆ. ಈ ವಿಶೇಷವಾದಂತಹ ದಿನಗಳಲ್ಲಿ ಸ್ನಾನದ ನೀರಿಗೆ ಕೆಲವು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಬಡತನ, ದಾರಿದ್ರ್ಯ, ಆರ್ಥಿಕ ಬಿಕ್ಕಟ್ಟಿನಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು ಹಾಗೂ ಧನ ಸಂಪತ್ತು, ಅಖಂಡ ಅದೃಷ್ಟ, ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಸಹ ಪಡೆಯಬಹುದಾಗಿದೆ. ಇನ್ನು ಜಾತಕದಲ್ಲಿನ ಗ್ರಹಗಳ ದೋಷದಿಂದ ಮುಕ್ತಿ ಪಡೆದು ಸಂತೋಷದ ಜೀವನವನ್ನು ನಡೆಸಬಹುದು. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಗ್ರಹ ದೋಷಗಳಿಂದ ಮುಕ್ತಿ ಪಡೆಯಲು, ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಯಾವ ಯಾವ ವಸ್ತುಗಳನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಬೇಕೆಂದು ವಿವರವಾಗಿ ತಿಳಿಯೋಣ. ಮೊದಲನೆಯದು, ದೀಪಾವಳಿ ಹಬ್ಬದ ಸಮಯದಲ್ಲಿ ಸ್ನಾನದ ನೀರಿಗೆ ಕೆಂಪು ಚಂದನ ಅಥವಾ ಚಿಟಿಕೆ ಬೆಲ್ಲವನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹದ ದೋಷಗಳಿದ್ದರೆ ಅವು ನಿವಾರಣೆ ಆಗುತ್ತವೆ ಹಾಗೂ ಜೀವನದ ಎಲ್ಲ ರೀತಿಯ ಕಷ್ಟಗಳು ಪರಿಹಾರವಾಗುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ಧನಾತ್ಮಕ ವಾತಾವರಣ ರೂಪುಗೊಂಡು ನಿಮ್ಮ ಆತ್ಮವಿಶ್ವಾಸವು ಹೆಚ್ಚುತ್ತದೆ ಹಾಗೂ ನೀವು ಧೈರ್ಯವನ್ನು ಪಡೆಯುತ್ತೀರಿ. ಎರಡನೆಯದು, ದೀಪಾವಳಿ ಹಬ್ಬದ ವಿಶೇಷ ದಿನಗಳಲ್ಲಿ ಸ್ನಾನದ ನೀರಿಗೆ ಒಂದು ಏಲಕ್ಕಿ ಅಥವಾ ಸ್ವಲ್ಪ ಅಕ್ಕಿಯನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ಜಾತಕದಲ್ಲಿನ ಬುಧಗ್ರಹದ ದೋಷಗಳು ನಿವಾರಣೆ ಆಗುತ್ತವೆ. ಹಣಕಾಸಿಗೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳು ಪರಿಹಾರ ಆಗುತ್ತವೆ. ಅಲ್ಲದೆ ಆಕಸ್ಮಿಕ ಧನಲಾಭ, ಅದೃಷ್ಟವು ಪ್ರಾಪ್ತಿಯಾಗುತ್ತದೆ. ಮೂರನೆಯದು, ದೀಪಾವಳಿಯ ಶಕ್ತಿಯುತವಾದ ದಿನದಂದು ಸ್ನಾನದ ನೀರಿಗೆ ಸ್ವಲ್ಪ ಹಸಿ ಹಾಲನ್ನು ಅಥವಾ ಸ್ವಲ್ಪ ಮೊಸರನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ಜಾತಕದಲ್ಲಿನ ಶುಕ್ರಗ್ರಹದ ಸ್ಥಾನವು ದುರ್ಬಲವಾಗಿದ್ದರೆ ಅದು ಪ್ರಬಲವಾಗುತ್ತದೆ. ಈ ಶುಕ್ರಗ್ರಹವನ್ನು ಸಂಪತ್ತು ಮತ್ತು ಸಂತೋಷದ ಗ್ರಹವೆಂದು ಕರೆಯಲಾಗುತ್ತದೆ. ಈ ಹಬ್ಬದ ಸಮಯದಲ್ಲಿ ಸ್ನಾನದ ನೀರಿಗೆ ಹಾಲು ಮತ್ತು ಮೊಸರನ್ನು ಸೇರಿಸಿ ಸ್ನಾನ ಮಾಡಿದರೆ ಲಕ್ಷ್ಮೀದೇವಿಯ ವಿಶೇಷ ಅನುಗ್ರಹವು ಲಭಿಸುತ್ತದೆ. ಇದರಿಂದ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ಕಳೆದು ಅಖಂಡ ಅದೃಷ್ಟವು ಪ್ರಾಪ್ತಿಯಾಗುತ್ತದೆ.
ಇನ್ನು ನಾಲ್ಕನೆಯದು, ಈ ಪವಿತ್ರವಾದ ಹಬ್ಬದ ದಿನಗಳಲ್ಲಿ ಸ್ನಾನದ ನೀರಿಗೆ ಸ್ವಲ್ಪ ಕಪ್ಪು ಎಳ್ಳು ಅಥವಾ ಸ್ವಲ್ಪ ಸೋಂಪು ಕಾಳನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ಜಾತಕದಲ್ಲಿನ ಶನಿಗ್ರಹದ ದೋಷಗಳು ನಿವಾರಣೆ ಆಗುತ್ತವೆ ಹಾಗೂ ನ್ಯಾಯದ ದೇವರಾದ ಶನಿದೇವನ ಆಶೀರ್ವಾದವನ್ನು ಪಡೆಯುವಿರಿ. ಇದರ ಜೊತೆಗೆ ಸಂತೋಷದ ಜೀವನವನ್ನು ಪಡೆಯುತ್ತೀರಿ. ಐದನೆಯದು, ಶಕ್ತಿಯುತವಾದ ದೀಪಾವಳಿ ಹಬ್ಬದ ಸಮಯದಲ್ಲಿ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ಜಾತಕದಲ್ಲಿ ಗುರುಗ್ರಹದ ಸ್ಥಾನವು ಬಲಗೊಳ್ಳುತ್ತದೆ. ಗುರುಬಲವು ಇದ್ದರೆ ಜೀವನದಲ್ಲಿ ಅಖಂಡ ರಾಜಯೋಗ, ಯಶಸ್ಸು ಲಭಿಸುತ್ತದೆ. ಜೊತೆಗೆ ಸಂಪತ್ತು ಕೂಡ ಪ್ರಾಪ್ತಿಯಾಗುತ್ತದೆ. ಇನ್ನು ಆರನೆಯದು, ದೀಪಾವಳಿಯ ದಿನಗಳಲ್ಲಿ ಸ್ನಾನದ ನೀರಿಗೆ ಸ್ವಲ್ಪ ಬಿಳಿ ಚಂದನ ಅಥವಾ ಬಿಳಿ ಹೂವನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ಜಾತಕದಲ್ಲಿ ಚಂದ್ರನ ಸ್ಥಾನವು ಪ್ರಬಲವಾಗುತ್ತದೆ. ಇದರಿಂದ ಅನೇಕ ದಿನಗಳಿಂದ ಕಾಡುತ್ತಿದ್ದ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಅಲ್ಲದೆ ಮನೆಯಲ್ಲಿನ ಕಿರಿಕಿರಿ ಕಲಹಗಳು ದೂರವಾಗಿ ಸುಖ, ಶಾಂತಿ, ನೆಮ್ಮದಿಯ ಜೀವನವು ಲಭಿಸುತ್ತದೆ. ಏಳನೆಯದು, ಸ್ನಾನದ ನೀರಿಗೆ ಚಿಟಿಕೆ ಕುಂಕುಮ ಅಥವಾ ಕೆಂಪು ಹೂವನ್ನು ಸೇರಿಸಿ ದೀಪಾವಳಿಯ ಹಬ್ಬದಲ್ಲಿ ಸ್ನಾನ ಮಾಡುವುದರಿಂದ ಜಾತಕದಲ್ಲಿನ ಸೂರ್ಯನ ಅಶುಭ ಪ್ರಭಾವಗಳು ಕಡಿಮೆ ಆಗುತ್ತವೆ. ಇದರಿಂದ ಅನೇಕ ಕಷ್ಟಗಳು ನಿವಾರಣೆಯಾಗಿ ಸಂತೋಷದ ನೆಮ್ಮದಿಯ ಜೀವನವು ಲಭಿಸುತ್ತದೆ ಹಾಗೂ ಸೂರ್ಯನ ಪ್ರಭಾವದಿಂದಾಗಿ ಎಲ್ಲ ರೀತಿಯ ಲಾಭವನ್ನು ಪಡೆಯುತ್ತೀರಿ. ಹೀಗೆ ದೀಪಾವಳಿಯ ಹಬ್ಬದಲ್ಲಿ ಸ್ನಾನದ ನೀರಿಗೆ ಈ ವಸ್ತುಗಳಲ್ಲಿ ಒಂದನ್ನು ಸೇರಿಸಿ ಸ್ನಾನ ಮಾಡಿ. ಅನೇಕ ಶುಭ ಫಲಗಳನ್ನು ಮತ್ತು ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.